ಬೆಳಿಗ್ಗೆ ಅವರು ಪ್ರತಿದಿನ 5 ಗಂಟೆಗೆ ಎದ್ದೇಳೋರು. ಕಾರ್ಸಡ್ಡಲ್ಲಿ ನಾವೆಲ್ಲ ಮಲ್ಕೊಂಡಿರೋ. ಎಸ್ ಎ ಶ್ರೀನಿವಾಸು, ಗೋವಿಂದು, ಎಲ್ಲಪ್ಪ ಎಲ್ಲ ಎಲ್ಲ ಎದ್ದು ಬರೋರಲ್ಲ, ಬಂದು ಎಲ್ಲರಿಗೂ ಒದಕೆನ ಸರಿಯಾಗಿ ಒತ್ಸೋರು.
ಎಲ್ಲಪ್ಪ.
ತಾವು ಹಾಗೂ ಹೀಗೂ ಎಲ್ಲಿ ನಿದ್ದೆ ಸಮಯದಲ್ಲಿ ಏನು ಈ ಕನಸಿನಲ್ಲಿ ಮಾತಾಡ್ತಾರೆ ಗೊತ್ತಾ, ಹಾಗೆ ಏಯ್ ಸುಮ್ಮನಿರ ಹೀಗೆ, ಇದ್ಯಾಕೆ ಇವನು ಇಷ್ಟು ಹೊತ್ತಿನಲ್ಲಿ ಹಿಂಗೆ ಮಾತಾಡ್ತಾವನೆ ಅಂತಾನೆ. ಇಲ್ಲ, ಅದು ನಿದ್ಗಣ್ಣಲ್ಲಿ ಮಾತಾಡ್ತಾವ್ರೆ. ಇವೆಲ್ಲ ನೋಡಿಕೊಂಡು ನಾವು ಬಂದಿದ್ದು. ಅವರು ಒಬ್ಬೊಬ್ಬರು ಕಾರ್ಸೆಡ್ಡಲ್ಲಿ ಮನೆಗೆ ಎಲ್ಲನೂ ಒದಕೆ ಒತ್ತಿಸಿ ಎಲ್ಲ ಇದು ಮಾಡಿ ಹೋಗ್ತಿದ್ರಲ್ಲ, ನಮಗೆ ಪಟ್ಟಂತ ಎಚ್ಚರ ಆಗ್ಬಿಡೋದು. ಓ, ಅಣ್ಣವರು ಎದ್ದುಬಿಟ್ಟಿದ್ದಾರೆ. ಇವ್ರಿಗೆ
ಎದ್ದು ಯೋಗ ಸ್ಟಾರ್ಟ್ ಮಾಡೋದಾ? ಯೋಗ ಮಾಡೋದಾ?
ಎದ್ದೆಟ್ಗೆ ಅವ್ರ ಕೈ ಕಾಲು ಮುಖ ತೊಳ್ಕೊಂಡು ಯೋಗ ಎಕ್ಸಸೈಸು ಎಲ್ಲ ಮಾಡೋರು. ಅದು ಪ್ರತಿನಿತ್ಯದ ಕೆಲಸ ಮಾಡ್ಕೊಂಡೋಗೋರು. ಆಮೇಲೆ ಅವರು ಅವ್ರಿಗೆ ಬಾದಾಮಿ ಅರಿಬೇಕಾದ ಬಾದಾಮಿ ಹಾಲು ಅರಿದು ಇದು ಮಾಡಿ ಅವ್ರಿಗೆ ಶೂಟಿಂಗ್ ಹೋಗೋ ಟೈಮ್ಗೆ ಕರೆಕ್ಟಾಗಿ ಕೊಡ್ತೀವಿ. ಕುಡಿದ್ಬಿಟ್ಟು, ಎಲ್ಲಪ್ಪ ಕೃಷ್ಣ ಹೊರ್ಟ್ಬತ್ತೀನಿ ಅಂತ. ನಮಗೇನು ಅವ್ರು ಹೇಳ್ತಾ ಇದ್ರೆ ಮೈ ಜುಮ್ಮನ್ನೋದು. ಏನಪ್ಪ ಅವರು ಏಕವಚನದಲ್ಲಿ ಮಾತಾಡಿದ್ದೇ ಇಲ್ಲ, ಎಲ್ಲರಿಗೂ ಬಹುವಚನದಲ್ಲೇ ಮಾತಾಡೋದು. ಹಾಗಾಗಿ ಅವರು ಮುತ್ತರಾಜ್ ಇದ್ದಿದ್ದು Rajkumar ಆದರು. ಎಲ್ಲ ಥರದ ಪಾತ್ರ ಮಾಡಿದ್ರು. ಈ ಕವಿರತ್ನ ಕಾಳಿದಾಸ, ಈ ಭಕ್ತ ಕುಂಬಾರ, ಭಕ್ತ ಪ್ರಹ್ಲಾದ ಇವೆಲ್ಲ ಮಾಡಬೇಕಾದ್ರೆ ನಾನ್ ವೆಜ್ ತಿಂತಿರ್ಲಿಲ್ಲ, ತರಿಸ್ತಾನೇ ಇರಲಿಲ್ಲ, ಎಲ್ಲರಿಗೂ ವೆಜ್ಜೆ. ಆಮೇಲೆ ಹಾಗೂ ಕೇಳೋರು, ನಾನು ಒಬ್ಬ ತಿನ್ನಲ್ಲ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಇದು ಮಾಡೋದು ಬೇಡ, ಅವ್ರವ್ರಿಗೆ ತರಿಸ್ಕೊಡು.
ರಾಯರ್ ಮಹಾನ್ ಭಕ್ತ ಅಂತ.
ಹಾಂ ಹೌದು, ರಾಘವೇಂದ್ರ ಸ್ವಾಮಿ ಭಕ್ತರು. ಅವ್ರ ಮನೇಲಿ ಶನಿವಾರ ಬತ್ತು ಅಂದರೆ ರಾಘಣ್ಣ ಜಾಗ್ಟೆ ಹೊಡೆಯೋರು.
ಶನಿವಾರ ಗುರುವಾರನ?
ಶನಿವಾರ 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 ಜಾಗ್ಟೆ ಹೊಡಿ ಇವ್ರು ಪೂಜೆ ಮಾಡೋರು.
ಓ.
ನಾವು ಆ ಪೂಜೆ ಪುನಸ್ಕಾರ ಅವತ್ತು ಪಂಚಾಮೃತ ಮಾಡಿ ಎಲ್ಲರಿಗೂ ಪೂಜೆ ಆದ ನಂತರ ತೀರ್ಥ ಅದೆಲ್ಲ ಕೊಟ್ಟು ಅವತ್ತಿನ ದಿವಸ ಎಲ್ಲರಿಗೂ ಇಡ್ಲಿ
ತಿಂಡಿಗೆ ಇಡ್ಲಿ.
ಇಡ್ಲಿ ತಿಂಡಿಗೆ ಇಡ್ಲಿ ದೋಸೆ ಈ ಥರ ಪಕ್ಕ ಪಕ್ಕಡದಸ್ತಾಗಿ ಎಲ್ಲರಿಗೂ ತಿಂಡಿ ಕೊಡೋರು. ಎಲ್ಲರಿಗೂ ಕೊಟ್ಟ ನಂತರ ಅವ್ರಿಗೆ ಬಾದಾಮಿ ಹಾಲು ಏನು ಅದು ಕೊಡ್ತಿದ್ದು ಅದನ್ನು ತಗೊಂಡು ಕಾರ್ ಅಷ್ಟೊತ್ತಿಗೆ ಅಂಬಾಸಿಡರ್ ಕಾರ್ ರೆಡಿಯಾಗಿರೋದು. ಕಾರತ್ತು ಬರ್ತೀನಿ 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 ಕಣಪ್ಪ ಎಲ್ಲರಿಗೂ
ಪ್ರತಿದಿನ.
ಎಲ್ಲರಿಗೂ ಹೇಳ್ಬಿಟ್ಟು ಹೋಗೋರು. ಒಳ್ಳೇದು ದೇವರು.
ಅಣ್ಣ, ಅದು ರಾಯರ್ದು ಸಿನಿಮಾ ಮಾಡ್ಬೇಕಾದ್ರೆ ಕೇಳ್ಪಟ್ವಿ, ಹೆಸರುಗಳು ಬೇರೆಯವ್ರದ್ದು ಬಂದಿತ್ತು, ರಾಯರ ಮುಂದೆ ಒಂದು ಚೀಟಿ ಬರ್ದಿಟ್ರು, ಅನ್ನೋರ್ ಹೆಸರು ಬಂತು ಅಂತ ಕೇಳ್ಪಟ್ವಿ.
ವೇಣುಗೋಪಾಲ್ ಅವರು ಸಿನಿಮಾ ಮಾಡಿದ್ದು ಅದು ನೀವು ಹೇಳಿದ್ರಲ್ಲ ಅದು
ರಾಘವೇಂದ್ರ ಮಹಾತ್ಮೆ.
ರಾಘವೇಂದ್ರ ಮಹಾತ್ಮೆ.
ಮಂತ್ರಾಲಯ ಮಹಾತ್ಮೆ.
ಆಗ ಇವರು ನಾನ್ ವೆಜ್ ತಿಂತಿದ್ರಲ್ಲ, ಅಲ್ಲಿ ಎಲ್ಲಾರ್ದು ಹೆಸರು ಶ್ರೀನಾಥ್ ಅವರು, Rajkumar, ಉದಯ್ ಕುಮಾರು, ಕಲ್ಯಾಣ್ ಕುಮಾರ್, ಹೀಗೆ ಎಲ್ಲಾರ್ದು ಬರ್ತಾರೆ. ಅಲ್ಲೇ ಆ ದೇವ್ರ ಹತ್ರ ಒಂದು ಮಗು ಕೈಲಿ ತೆಗ್ಸಿದ್ರು, Rajkumar ಬಂತು. ಏನೇ ಇದಾದ್ರೂ ನಾನು ಅವ್ರನ್ನೇ ಹಾಕೊಂಡು ಸಿನಿಮಾ ಮಾಡೋದು ಅಂತ ಒಂದು ಪಕ್ಕ ನಿರ್ಧಾರ ಆಯಿತು. ಎಲ್ಲರೂ ಹೇಳಿದ್ರು, ಚೆನ್ನಾಗಿದೆ ಅಣ್ಣಮ್ಮ, ಮಾಡ್ಬೋದು. ಏನಪ್ಪ ಏನು ಸರಿನಾ?
ವರದಣ್ಣ ಅವ್ರೇನ್ ಹೇಳಿದ್ರು ಆ ಟೈಮಲ್ಲಿ?
ಅವರು ಏನೂ ಇಲ್ಲ, ಅವರು ಎಲ್ಲ ಕೂತ್ಕೊಂಡು ಮಾತಾ ಉದಯಶಂಕರು, ವರದಣ್ಣ ಅಣ್ಣವ್ರು ಎಲ್ಲ ಕೂತ್ಕೊಂಡು ಮಾತಾಡಿದ್ದು. ಆಮೇಲೆ ಹೆಂಗೈತಪ್ಪ ಕೇಳ್ದ ಕತೆನ ಅಂತ ವರದಣ್ಣವ್ರನ್ನ ಕೇಳೋರು. ರಾಮ ಲಕ್ಷ್ಮಣ ಅಂತ ಅಂದರೆ ನನ್ನ ಜಮಾನದಲ್ಲಿ ಅವ್ರನ್ನೇ ನೋಡಿದ್ದು. ರಾಮ ಇವರು, ಲಕ್ಷ್ಮಣ ವರದಣ್ಣ. ವರದಣ್ಣ ಹೇಳಿದ್ದು ಓಕೆ. ಇವತ್ತಿಗೂ ಭೂತಯ್ಯನ ಮಗ ಅಯ್ಯೋ ಅಂತ ನೀವು ಸಿನಿಮಾ ನೋಡಿರ್ಬೇಕು. ವಿರಸವೆಂಬ ವಿಷಕ್ಕೆ ಬಲಿಯಾದ ನೇತಕ್ಕೆ ಸುಖ ಶಾಂತಿ ನಾಚಕ್ಕೆ ಮರುಳ, ಈ ಹಾಡನ್ನು GK Venkateshwara ಕೈಲಿ ಹಾಡಿಸಿದ್ರು. ನೀವೇ ಹಾಡಿ, ಭಾಳ ಚೆನ್ನಾಗಿದೆ ಇದು. ಅವ್ರು ಹಾಡಿದ್ರು. ನೋಡಿ, ಸಿನಿಮಾ ನೋಡಿದಾಗ ಅದು ಈ ಭೂತಯ್ಯನ ಮಗ ಅಯ್ಯೋ ಅನ್ನೋದನ್ನು 4 ಜನ ಪಾರ್ಟ್ನರ್, ಒಂದು ವರದಣ್ಣ, ಒಂದು ಚಂದುಲಾಲು, ಒಂದು ವೀರಸ್ವಾಮಿ, ಇನ್ನೊಬ್ಬರು ಗಂಗಪ್ಪ ಅಂತೇಳಿ ಏನೋ ಪಾರ್ಟ್ನರ್. ನೋಡಿದ್ರೆ ಬಿಡುಗಡೆ ಆದಾಗ ಸೂಪರ್ ಡೂಪರ್ ರೀ ಪಿಕ್ಚರ್, ಎಕ್ಸ್ಟ್ರಾರ್ಡಿನರಿ. ಆ ಸಿನಿಮಾ ಬಿಡುಗಡೆ ಆದಮೇಲೆ ಇವರೆಲ್ಲ ಅದೇನೋ ಅಮೇರಿಕಾ ಅಮೇರಿಕಾ ಅಂತ ಇದಲ್ಲ ಹೊರದೇಶ, ಆಗ ಹೋಗಿದ್ದೆಲ್ಲರು ಇವರೆಲ್ಲ ಪ್ಲೇಟಲ್ಲಿ ಎಲ್ಲರೂ.
ಫಸ್ಟ್
ಅದಕ್ಕೆ ಹೇಳೋದು ಅದೃಷ್ಟ ಅದೃಷ್ಟ ನಮ್ಮಿಷ್ಟ ಅಲ್ಲ, ಅದೃಷ್ಟ ಅದೃಷ್ಟ.
ಅದೃಷ್ಟ.
ಅದು ಯಾವ ಸಮಯದಲ್ಲಿ ಏನು ಬರುತ್ತೋ ಹೇಳೋಕ್ಕಾಗಲ್ಲ. ಹೀಗೆ ಹೀಗೆ ಅಂತ ಯಾರು ಏನು ಏನಂತ ಹೇಳ್ತೀರಿ? ಅದು ಎಲ್ಲ ಕಡೆ ನೋಡ್ಕೊಂಡು ಬಂದಾಗ ಓಹೋ ಹೊರದೇಶ ಅಪ್ಪ, ಅಲ್ಲಿಂದ ಇದು ತಂದಿದ್ದೇನೆ, ಇಲ್ಲಿಂದ ಇದು ತಂದಿದ್ದೇನು
ಅಣ್ಣವ್ರೇನಂದ್ರು ಹೊರದೇಶ ನೋಡ್ಕೊಂಡ್ ಬಂದಾಗ?
ಹೇಳಿದ್ರು. ಅಯ್ಯೋ ಏನು ಅದು, ಏನು ಶಾಂತಿ, ಒಂದು ಕಿರ್ಚಾಟ ಇಲ್ಲ. ಮತ್ತೆ ಹಾಯ್ ಇದು ಇಲ್ಲ ಈ ಥರ ಗೊತ್ತಾಗ್ತಿತ್ತು. ನಿಶಬ್ದತನ ಇತ್ತು. ಅದು ಆ ಕಡೆ ಹೋಗಿ ಬಂದ ಮೇಲೆ ಆ ಸಿನಿಮಾ ಮಾಡಿದಾಗ ಹಂಗೂ ಹಿಂಗೂ ಅಮೇರಿಕಾ ನೋಡ್ಕೊಬಂದರು. ಏನು ನಾವು ಹತ್ರ ಇರೋ ಊರನ್ನೇ ನೋಡೋಕ್ಕಾಗಲಿಲ್ಲ, ಹೇಗೆ ನೋಡ್ಕೊಬಂದರು ನೋಡಿ ಅಂತ ಹೇಳಾರಲ್ಲ. ಅದು ಅವರು ರಾಮ ಲಕ್ಷ್ಮಣ ಅಂದರೆ Rajkumar ವರದಪ್ಪ, ರಾಮ ಲಕ್ಷ್ಮಣನೇ. ಅಣ್ಣ ತಮ್ಮದಿರು ಅಂದರೆ ಆ ಥರ ಇದ್ದರು. ಇವರು ಗೆರೆನ ಅವ್ರು ದಾಟ್ತಿರ್ಲಿಲ್ಲ, ಅವ್ರ ಗೆರೆನ ಇವ್ರು ದಾಟ್ತಿರ್ಲಿಲ್ಲ.
ವರ್ಧ ಕತೆ ಕೇಳ್ದನಪ್ಪ ಅದು. ಹಾಂ ಕೇಳ್ದೆ, ಚೆನ್ನಾಗಿದೆ ಅಂತೆ. ಅದು ಒಂದು ಸಾಂಗ್ ಇತ್ತು, ಅದು GK Venkatesh ಸರ್ನೇ ಹಾಡಿ ಅಂತ ಅಂದೆ. ಹೌದಾ ಅಂತ ಚೆನ್ನಾಗಿ ಆಡ್ತಾರೆ. ಅವ್ರ ಕೈಲಿ ಆಡಿಸಿ ಕೇಳಿಸಿದ್ರು, ಟ್ರ್ಯಾಕ್ ಅಂತಾರೆ ಅದಕ್ಕೆ, ಆಡಿಸಿ ಕೇಳಿಸಿದ್ರು. ಹೇಗಿದೆ? ಭಾಳ ಚೆನ್ನಾಗಿದೆ ಕಯ್ಯ, ಅದ್ಭುತವಾಗಿದೆ. ಹೆಂಗೆ ಎಲ್ಲ ಸುಮ್ಮನೆ ಕೇಳಿದ್ವಿ, ಗುಣಗಾನ ಮಾಡ್ತೇನೆ. ಅವ್ರಿಗೆ GK Venkatesh ಅವ್ರಿಗೆ ವೈದಿ ಅಂತ ಒಬ್ಬರು ಇದು ಅಸಿಸ್ಟೆಂಟ್ ಮ್ಯೂಸಿಕ್ ಡೈರೆಕ್ಟ್ರ್. ಆಮೇಲೆ ಅವರು ಮಾಡಿದ್ರು ಅನ್ನಿ ಸಿನಿಮಾ ಮಾಡಿದಾಗ ಚೆನ್ನಾಗಿದೆ ಕಯ್ಯ, ವೆಂಕಟೇಶ್ ಇಷ್ಟು ಚೆನ್ನಾಗಿ ಆಡ್ತಾರೆ ಅಂತ ಗೊತ್ತೇ ಇರಲಿಲ್ಲ. ಆಮೇಲೆ ವೆಂಕಟೇಶ್ವರ್ ಕರೆಸಿ thanks ಕೊಟ್ಟು, ಏನು ನಿಮ್ಮದು ವಾಯ್ಸ್ ಸುಮ್ಮನೆ ಅಂತ ಅನ್ನೋರು. ಇದು ಬೆಳಕ ಬಂದಿದ್ದು, ಬೆಳೆಸಿದ್ದು ಎಲ್ಲ ನಾವೇ, ಎಲ್ಲದಕ್ಕೂ ನಾವೇ ಕಾರಣ. ಪ್ರತಿಯೊಂದಕ್ಕೂ, ಒಳ್ಳೇದಕ್ಕೂ ನಾವೇ, ಕೆಟ್ಟದಕ್ಕೂ ನಾವೇ. ಒಳ್ಳೇದನ್ನು ಆರಿಸ್ಕೊಂಡು ಕೆಟ್ಟದ್ದನ್ನು ಮೆತ್ತಗೆ ದೂರ ತಳ್ಳಿ ಬಾಳಿ ಬದುಕೋದನ್ನು ತೋರಿಸ್ಕೊಡಬೇಕು ಅಂತ ಹೇಳಿದ ಮಾತು.
ಅಣ್ಣ, ಎಷ್ಟೋ ಜನರಿಗೆ ಅಣ್ಣವ್ರನ್ನ ನೋಡಿದ್ರೆ ಸಾಕು ಅನ್ಕೊಂಡ್ ಬಂದಿರ್ತಾರೆ. ಅಂತದ್ರಲ್ಲಿ ನೀವು ಅವ್ರ ಜೊತೆ ಪಾರ್ಟ್ ಮಾಡ್ಬೇಕು ಅಂತ ಹೇಳಿದಾಗ ಹೆಂಗಿತ್ತು ನಿಮ್ಗೆ? ಏನ್ ಪಾರ್ಟು, ಹೆಂಗ್ ಮಾಡ್ಬೇಕು? ಯಾಕಂದ್ರೆ ಯಾವತ್ತೂ ಮಾಡ್ದವ್ರಲ್ಲ, ಏನಿಲ್ಲ. ಅವ್ರ ಜೊತೆ ಯಾರು ಹೇಳಿದ್ರು ನಿಮ್ಗೆ ಪಾರ್ಟ್ ಮಾಡುವಂತ? ಯಾರು ಅವಕಾಶ ಯಾರು ಮಾಡ್ಕೊಟ್ರು?
ವಿಜಯ ರೆಡ್ಡಿ ಅವರೇ, ಸೋಮಶೇಖರ್ ಅವರೇ. ನಾನು ಈ ಡೈರೆಕ್ಟರ್ ಹತ್ರ ಎಲ್ಲ ಭಾಳ ಅಚ್ಚುಮೆಚ್ಚಾಗಿ ನಡ್ಕೊಂಡು ಹೋಗ್ತಿದ್ದೆ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಮಾತ್ರ ಅಲ್ಲ, ಆಕ್ಟ್ರ್ ಮಾತ್ರ ಅಲ್ಲ, ಎಲ್ಲ ಕೆಲಸನೂ ಮಾಡ್ತಾಯಿದ್ದೆ. ಹಾಗಾಗಿ ನನಗೆ ಕೃಷ್ಣ ಇದ್ರೆ ಸಾಕು, ಕೃಷ್ಣ ಇದ್ರೆ ಸಾಕು ಅಂತ. ಏನು ಮೋಡಿ ಮಾಡಿದೀಯೋ ಎಲ್ಲ ನಿನ್ನೆ ಕೇಳ್ತಾವ್ರೆ ಅಂತ ಅನ್ನೋರು. ಮೋಡಿ ಇಲ್ಲ, ಕೆಲಸ ಮಾಡ್ತಿದ್ದೆ. ಆ ಒಂದು ನಯ ವಿನಯ ಭಯ ಭಕ್ತಿ ಶ್ರದ್ಧೆ ಅನ್ನೋದನ್ನು ಕಾಪಾಡ್ಕೊ ಬಂದಿದ್ದೆ, ಅದನ್ನು ಬೆಳೆಸ್ಕೊಂಡು ಹೋದೆ.
ಗೋಕಾಕ್ ಚಳವಳಿ ಟೈಮು, ಆ ಟೈಮಲ್ಲಿ ಭಾಷೆ ಬಗ್ಗೆ ಆಗಿದ್ದು ಅಂದ್ರೆ ದೊಡ್ಡ ಘಟನೆ ಗೋಕಾಕ್ ಚಳವಳಿ. ಅದಕ್ಕೊಂದು ದೊಡ್ಡ ಬಲ ಬಂದಿದ್ದೆ ಅಣ್ಣವ್ರು ಸಪೋರ್ಟ್ ಮಾಡ್ತಾರೆ. ಆ ಟೈಮಲ್ಲಿ ಅಣ್ಣವ್ರ ಪ್ರತಿಕ್ರಿಯೆ ಹೆಂಗಿತ್ತು? ನೀವು ಜೊತೆಗಿದ್ರಿ ಅನ್ಸುತ್ತೆ.
ಇಲ್ಲ, ಅವರು ಎಲ್ಲ ನಾವು ಕಲಾವಿದ್ರು ಎಲ್ಲರೂ ಇದ್ವು. ಅಣ್ಣವರು, ಅಶೋಕ್ ಅವರು, ಲೋಕೇಶ್ ಅವರು, ಈಗ ಪ್ರತಿಯೊಬ್ಬರು ಇದ್ದು. ಅಲ್ಲಿ ಮುಂದಿನ ಊರಿಗೆ ಬರೋರು ಅಂಬರೀಷ್ ಅವರು, ರಜನಿಕಾಂತು, ಹೀಗೆ ಎಲ್ಲ ಒಂದು ಹಾಗೇ ಒಂದು ಬೆಳ್ಕೊಂಡು ಬಂದಂಥ ಜಾಗ ಅದು.
ಇವತ್ತಿನ ಭಾಷೆ ಇದ್ರ ಬಗ್ಗೆ ಗಲಾಟೆ ಬಂದಾಗ, ಸಂದರ್ಭ ಬಂದಾಗ ಇವತ್ತಿನ ನಟರು ಒಂದ್ ಸಪೋರ್ಟ್ ಮಾಡಕ್ ಹಿಂದೆ ಮುಂದೆ ಆದ್ರೆ ಯೋಚನೆ ಮಾಡ್ತಾರೆ. ಬಟ್ ಅವತ್ ಅಣ್ಣವರು ಅಷ್ಟು ಆ ತಗೊಂಡಿದ್ ನಿಲುವು,
ಎಲ್ಲಾರು ಬಂದ್ರಲ್ಲ, ಹೋಯ್ತಾ ಇರ್ಬೇಕಾದ್ರೆ ಒಂದು ಆ ಜನಸ್ತೋಮ, ಹಾ, ಮೆರವಣಿಗೆ ಹೆಂಗ್ ಹೋಗ್ತಿದ್ರೆ ಬರೀ ಚಪ್ಪಲ್ ಬಿದ್ದಿರೋವಲ್ ರಸ್ತೆಲಿ, ಹಾ, ಹಾಗೆ ಇತ್ತು.
ಜನಸಾಗರ.
ಮಾಡ್ಕೊಂಡು ಹಂಗೆ ಬೆಳ್ಕೊಂಡು ಬಂದಿದ್ದು.
ಅವಾಗ ಅಣ್ಣವ್ರ ಜೊತೆ ಅವ್ರ ಮನೇಲಿ ಅಷ್ಟೊಂದ್ ಸಮಯ ಕಳೀತಿದ್ರಿ. ಇವಾಗ ಅಣ್ಣವರು ಇಲ್ಲ, ಅಪ್ಪವ್ರನ್ನು ಕಳ್ಕೊಂಡ್ವಿ. ಈಗ ಮನೆ ಕಡೆ ಹೋಗ್ತೀರಾ, ಹೋಗಿರ್ತೀರಾ ಅಥವಾ ಹೇಗೆ? ಈಗ ನನ್
ಇಲ್ಲ, ಯಾವ್ದಾದ್ರು ಸಮಯ ಸಂದರ್ಭ ಅಂದ್ರೆ ನಾವು ಎಲ್ಲ ಕೆಲವು ಸಲ ಈ ಸಮಾಧಿ ಹತ್ರನೇ ಬಂದ್ಬಿಡ್ತಾರೆ, ಹಾಗೆ ಅಲ್ಲೇ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಅವ್ರ ಪಾಡ್ಗೆ ಅವರು ಹೋಗೋರು, ನಮ್ಮ ಪಾಡಿಗೆ ನಾವು ಈ ಕಡೆ ಬರೋ. ಅದು ಒಂದು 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 ಒಂದೆಲ್ಲ ಒಂದು ಭಾಳ ಸುದಿನ ಅದು ಬಿಡಿ, ಅದು ಅದನ್ನು ಮರೆಯೋಕ್ಕಾಗಲ್ಲ, ಸದಾ ಮನಸ್ಸಿನಲ್ಲಿರೋದು.
ಅಣ್ಣವ್ರು ಇಲ್ಲ ಅಂದಾಗ ಹೆಂಗಿತ್ತಣ್ಣ ನಿಮ್ಮ ಮನ್ಸಿಗೆ ಇದು ಹೆಂಗೆ ಏನು?
ಆಗ್ಬಾರ್ದಾಗಿತ್ತು, ಆಯಿತು.